ವೀಕ್ಷಕರೇ, ಈ ದಿನ ನನ್ನ ಆತ್ಮೀಯರಾದ ವೆಂಕಟೇಶ್ ಎಂಬ ಸಹೋದರರ ಮುದ್ದಿನ ಮಗಳಾದ ವಿದ್ಯಾಶ್ರೀ ಎಂಬ ಮಗುವಿನ ಹುಟ್ಟುಹಬ್ಬದ ಪ್ರಯುಕ್ತ ಈ ದಿನ ಎಲ್ಲ ನನ್ನ ನಿರಾಶ್ರಿತರಿಗೂ ಅಂಗವಿಕಲರಿಗೂ ಅವರ ಮನೆಯಲ್ಲೇ ಸಿಹಿ ಅಡಿಗೆ ಮಾಡಿ ನನ್ನನ್ನು ಕರೆದು ಆ ನಿರಾಶ್ರಿತರಿಗೆ ಹಸಿವು ನೀಗಿಸುವಂಥ ಸೇವೆಗಳನ್ನು ಈ ದಿನ ಮಾಡಿದ್ದಾರೆ. ಬಂಧುಗಳೇ, ಮತ್ತೊಮ್ಮೆ ವಿದ್ಯಾಶ್ರೀ ರವರಿಗೆ ನನ್ನ ಶ್ರೀರಂಗ ಪ್ರಾಣಿ ಪಕ್ಷಿಗಳ ಸೇವಾಶ್ರಮ ವತಿಯಿಂದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಿದ್ದೇನೆ. ಬಂಧುಗಳೇ, ಅಂಗವಿಕಲರು, ವಯಸ್ಸಾದ ವೃದ್ಧರು, ನಿರಾಶ್ರಿತರಿಗೆ ಸೇವೆ ಮಾಡುವ ಇವರ ತಂದೆ ತಾಯಿಯಂದಿರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈ ದಿನ ಎಲ್ಲ ಮಾಗಡಿಯಲ್ಲಿರುವಂಥ ಅನಾಥರಿಗೆ, ಅಂಗವಿಕಲರಿಗೆ, ವಯಸ್ಸಾದ ವೃದ್ಧರಿಗೆ ಊಟದ ವ್ಯವಸ್ಥೆಗಳನ್ನು ಮಾಡಿ ಪಟ್ಟಣಗಳನ್ನು ಕಟ್ಟಿ ನನ್ನನ್ನು ಕರೆದು ಕೊಟ್ಟಿದ್ದಾರೆ. ಅದಕ್ಕಾಗಿ ಬಂಧುಗಳೇ, ಅವರಿಗೆ ಮತ್ತೊಮ್ಮೆ ವಿದ್ಯಾಶ್ರೀ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಆ ಮಗುವಿಗೆ ಆಂಜನೇಯ ಸ್ವಾಮಿ ಒಳ್ಳೇದು ಮಾಡಲಿ ಎಂದು ಆ ಭಗವಂತನಲ್ಲಿ ಪ್ರಾರ್ಥನೆ. ಹೊಡೆದ ಅದು.
ಹಾಂ, ಆಯ್ತು.
ಅಣ್ಣ, ತಿಂಡಿ ನೀವು ಇಲ್ಲೇ ಮಾಡಿ.
ಇಲ್ಲೇ ಬರ್ತೀನಿ. ಕಟ್ ಮಾಡಿ. ನಂಗೆ ಯಾರೋ ಪುಣ್ಯಾತ್ಮರು ಕೊಡಿಸಿದ್ರು, ಅದಕ್ಕೆ ತಂದು ಕೊಡ್ತಾ ಇದ್ದೀನಿ. ಏನು ಕೊಟ್ಟಿದ್ದಾರೋ ಅದು. ಕೊಡಿಸಿದ್ರು, ಅದಕ್ಕೆ ತಂದು ಕೊಟ್ಟೆ. ನಾನು ಒಂದು ಸ್ವಲ್ಪ ಕಮ್ಮಿ ಮಾಡಿದ್ದೀನಿ. ಹಾಂ, ನಾಷ್ಟ ಮಾಡ್ಕೊ. ಇನ್ನೊಂದು ಬೇಕಾ? ಬೇಕಾ? ಅವನ್ಯಾರು? ಹೌದಾ, ಸರಿ ಆಯ್ತು. ಯಾರೋ ಪುಣ್ಯಾತ್ಮರು ಕೊಡಿಸಿದ್ರು, ಅವರೇ ಮನೇಲಿ ಮಾಡಿ ಕೊಟ್ಟಿದ್ರು.
ತಂದ್ಕೊಡ್ತೀನಿ ಬಿಡು. ಏನು ನಿನಗೆ? ಅಮ್ಮ, ನಿನ್ನ ಹೆಸರೇನಪ್ಪ?
ವಿದ್ಯಾಶ್ರೀ.
ಎಷ್ಟನೇ ಕ್ಲಾಸು?
1.
ಇವತ್ತೇನು ನಿನ್ನ ಶುಭಾರಂಭ?
ಬರ್ತಡೆ.
ಬರ್ತಡೇ. ಬರ್ತಡೇಗೆ ಏನು ಮಾಡಬೇಕು ಅಂತ ಇದೆಯಾ?
ಪಲಾವು, ಕೇಸರಿ ಬಾತ್.
ಎಲ್ಲ ಹಸಿದವರಿಗೆ ಹಸಿವು ನೀಗಿಸುವಂಥ ಕೆಲಸ ಮಾಡಬೇಕು ಅಂತ ಮಾಡ್ತಾ ಇದೀಯಾ ಅಲ್ವಾ? ನಾನೊಂದು ವಿಚಾರ ಹೇಳ್ತೀನಿ, ಅದನ್ನು ಗಮನದಲ್ಲಿ ಇಟ್ಕೋತೀಯಾ? ಯಾವತ್ತೇ ಆಗಲಿ ಬರ್ತಡೇ ದಿನ ಮತ್ತು ನಮ್ಮ ಜನ್ಮದಿನ ಆಚರಿಸುವಾಗ ಕೇಕು, ಕೇಕ್ ಗೊತ್ತಲ್ಲ, ಕೇಕು, ಆ ಕೇಕ್ನ ತಂದು ಕಟ್ ಮಾಡಬಾರ್ದು. ಯಾಕೆ ಅಂದರೆ ಕೇಕು ಆರೋಗ್ಯಕ್ಕೆ ಹಾನಿಕಾರ. ಅದನ್ನು ತಂದು ಕೇಕ್ ಕಟ್ ಮಾಡಿ ನಾವು ತಿಂದು ನಾಲ್ಕು ಜನಕ್ಕೂ ತಿನ್ನಿಸಿ ಕಾಯಿಲೆ ತರಿಸೋ ಬದಲು ಒಂದೇ ಒಂದು ಸಸಿ ತಂದು, 25 ರೂಪಾಯಿ ಕೊಟ್ಟರೆ ಒಂದು ಸಸಿ ಕೊಡ್ತಾರೆ. ಆ ಒಂದು ಸಸಿ ತಂದು ಮನೆ ಬಾಗಿಲಲ್ಲಿ ಗಿಡ ನೆಟ್ಟಿದ್ರೆ ಅದು ನಮಗೆ ನೆರಳಾಗಿರ್ತದೆ ಅಲ್ವಾ? ಅದು ಒಳ್ಳೆಯದಾ, ಕೇಕ್ ಕಟ್ ಮಾಡೋದು ಒಳ್ಳೆಯದಾ?
ಇದೇ ಒಳ್ಳೆಯದು.
ಪರಿಸರ ಕಾಪಾಡೋದೇ ಒಳ್ಳೆಯದು ಅಲ್ವಾ? ಆ ಕೆಲಸ ಮಾಡ್ತೀಯಮ್ಮ? ಅಪ್ಪನ ಕೈಲಿ ಒಂದು ಗಿಡ ತರಿಸ್ಕೊಂಡು ಇವತ್ತೊಂದು ಗಿಡ ಹಾಕ್ತೀಯಾ? ಓಕೆ, ತುಂಬ ಧನ್ಯವಾದ. ಆಯ್ತು. ಹೌದಾ?
ಅಪ್ಪ ಅಮ್ಮ ಅಣ್ಣ ತಮ್ಮ ಎಲ್ಲ
ಹಾಂ, ನೀನು ಒಬ್ಬನೇನಾ ಇರೋದು? ಯಾರು ಇಲ್ವಾ?